News twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ನಗರದಲ್ಲಿ ಇಂದು ತೇರದಾಳ ಮೈನಾರಿಟಿ ಅಲ್ಪಸಂಖ್ಯಾತರ ಕೋ ಆಪ್ ಕ್ರೆಡಿಟ್ ಸೊಸೈಟಿಯು ಮೊದಲನೆಯ ಅಂತಸ್ತಿನ ಹೊಸ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಈ ಉದ್ಘಾಟನಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರು ಮತ್ತು ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶ್ರೀ ಆರ್ ಬಿ ತಿಮ್ಮಾಪುರ್ ಆಗಮಿಸಿದರು ಮತ್ತು ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ಇಸಾಕ್ ನಿಪ್ಪಾಣಿ ವಹಿಸಿಕೊಂಡರು. ಬ್ಯಾಂಕಿನ ಕಟ್ಟಡದ ಉದ್ಘಾಟನೆಯನ್ನು ಸಚಿವರಾದ ಆರ್ ಬಿ ತಿಮ್ಮಾಪುರವರು ಅವರು ನೆರವೇರಿಸಿದರು. ನಂತರ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಆರ್ ಬಿ ತಿಮ್ಮಾಪುರ್ ಅವರು ಮೈನಾರಿಟಿ ಬ್ಯಾಂಕ್ ಹತ್ತೊಂಬತ್ತು ತೊಂಬತ್ತೈದರಲ್ಲಿ ಪ್ರಾರಂಭಗೊಂಡು ಈ ಬ್ಯಾಂಕು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆಯಬೇಕಾದರೆ ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಬ್ಯಾಂಕಿನ ಎಲ್ಲ ಸದಸ್ಯರಿಗೂ ತಮ್ಮ ವತಿಯಿಂದ ಸಲಾಂ ಹೇಳಿದರು. ಈ ಸಮಯದಲ್ಲಿ ವೇದಿಕೆ ಮೇಲೆ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಉಮಾಶ್ರೀ ಮತ್ತು ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಅನ್ವರ್ ಶಾಷಾ ಮತ್ತು ತೌಫಿಕ್ ಪಾರ್ಥನಳ್ಳಿ ಮತ್ತು ಹಿರಿಯ ರಾಜಕಾರಣಿಯಾದ ದೇವಲ್ ದೇಸಾಯಿ ಅವರು ಉಪಸ್ಥಿತರಿದ್ದರು.
ಮುಸಲ್ಮಾನರು ಅಷ್ಟೇ, ನಮ್ಮ ಹಿಂದೂನು ಅಷ್ಟೇ, ನಮಗೆ ಅವರು ಓಟ್ ಹಾಕ್ಯಾರ, ಇವರು ಓಟ್ ಹಾಕ್ಯಾರ, ನಾವು ಓಟು ಹಾಕಿ ಬಂದ್ವಿ, ಅದೇನು ಯಾವ್ದ್ರಾಗ ಇವ್ರಿಗೆ ತಿಳಿಯೋದು. ಆದ್ರೆ ಇವ್ರು ಏನ್ ಮಾಡಾಕ್ತಾರ ಗೊತ್ತನ? ಬರೇ ಒಡದು ಹೇಳ್ತಾರ. ಒಡದು ಒಡದಂದ್ರೆ ಏನ್ರಿ ಇದ? ನೋಡ್ರಿ, ಒಬ್ಬ ಹುಡುಗ ನಮ್ಮ ಮುಂದ ಅಂಜಿ ತಂಬಾಕು ಸೇರ್ತಿರ್ತಾನ. ನಾವು ಕೆಮ್ಕೋತ ಹಾದಿವಿ ಅಂದ್ರೆ ಅದನ್ನ ಆರಿಸಿರ್ತಾನ. ಹಂಗ ಗಪ್ಪ ಹಾದಿವಿ ಅಂದ್ರ ಮರುದಿವ್ಸ ನಮ್ಮ ಉಸುರ ಚಾಲು ಮಾಡ್ತಾನ ನಾವು. ಹಂಗ ನೀವೇನ್ ಮಾಡಾಕ್ತೀರಿ, ಅವ್ರನ್ನ ಉಸುಳ ಮಾಡಾಕ್ ಹಚ್ಚಾಕತ್ತೀರಿ ನೀವು. ಯಾರು ಯತ್ನಾಳ ಅಂತಾರ ಅವ್ರು, ಎಲ್ಲಾರು ಇಲ್ಲ, ಯತ್ನಾಳ ಅಂತಾರು. ಉಸುರ ನೀವು ಚಾಲು ಮಾಡ್ರಿ ನಮ್ಮನ್ನ ಅಂತ ಹೇಳಿ ನೀವು ತಂಬಾಕು ಸೇದಾಕ್ ಹಚ್ಚಾಕ್ತೀರಿ. ಹಂಗ ಮಾಡ್ಬೇಡ್ರಿ, ಎಲ್ಲರೂ ಒಂದು ಕೂಡಿ ಮಾಡ್ಕೊಂಡು ಹೋದ್ರಿ ಅಂದ್ರೆ ಆಕತ್ತಿ. ಮೊನ್ನೆ ಪ್ರಭುದೇವರು ಬಂದಿದ್ರು ಅವ್ರು. ನಾವೇನ್ ಹೇಳಿದ್ವು, ಹತ್ತು ವರ್ಷ ಆತ್ ಪ್ರಭುದೇವ್ರು ಗುದ್ದಾಡಾಯ್ತಿದ್ವಿ ನಾವು. ಹತ್ತು ವರ್ಷ ಆ ಗುಡಿ ಕಟ್ಬೇಕಾದ್ರೆ ಏನಾಗಿತ್ತು ನಮಗ್ ಗೊತ್ತೈತೆ ಅದು. ಆದ್ರೂ ಹತ್ತು ವರ್ಷ ಬಂದ್ಬಿಟ್ಟು ಅವ್ರು ಹಾಕ್ಯಾರ, ಒಡ್ರು ಹಾಕ್ಯಾರ, ಮುಸಲ್ಮಾನರು ಕೊಟ್ಟಾರ, ಯಾರೆಲ್ಲ ಕೊಟ್ಟಾರ, ಯಾವ ಜಾತಿ ಅಂದಿಲ್ಲ ನಾವು. ಎಲ್ಲಾ ಜಾತಿ ಅವ್ರ ಕಡೆ ಇಸ್ಕೊಂಡು ಮೊದಲು ಗೌರ್ಮೆಂಟ್ ಕಡೆ ಇಸ್ಕೋಬಾರ್ದಪ್ಪ ಅಂತ ಮೊದಲು ಟರ ಮಾಡಿದ್ವಿ ನಾವು. ಗೌರ್ಮೆಂಟ್ ಕಡೆ ಒಂದು ಪೈಸಾನು ಇಸ್ಕೋಬಾರ್ದ, ಗುಡಿ ಕಟ್ಟಬೇಕಾದ್ರೆ ಟರ ಮಾಡಿದ್ವು. ಆ ಪ್ರಕಾರ ನಾವು ಗುಡಿ ಕಟ್ಟು. ಮೊನ್ನೆ ದಿವಸ ಬಂದ್ರಲ್ಲಿ ಯತ್ನಾಳ್ ಅವ್ರು ಬಂದ್ರು ಬಂದ್ರು ಬಂದಿರ್ಲಿ, ಮಾತಾಡ್ಲಿ, ಮಾತಾಡ್ಕೊಂಡ್ ಬಿಡ್ತಿದ್ವಿ ನಾವು. ಬಂದ್ಪೇಟಿಗೆ ಇಲ್ಲ, ಆ ದೇವರ ಪ್ರಭುದೇವರ ಬಸವಣ್ಣಪ್ಪ ಅದು ಇವುದು ಎಲ್ಲ ಹೇಳ್ಬೇಕು ಮಾತಾಡಿದ್ರೆ ನಾವೇನ್ ಕೇಳ್ತಿದ್ದಿಲ್ಲ. ಬಂದ ಪೇಟಿಗೆ ಅದನ್ನೇ ಚಾಲು ಮಾಡಿದ್ರು. ಅಂದ್ರೆ ಏನಿದೆ, ಹಾದ್ಯಾಗು ಬೀದ್ಯಾಗು ಬಂದ ಪೇಟಿಗೆ ಅದನ್ನೇ ಚಾಲು ಮಾಡೋದಂದ್ರೆ ಈಗ ನಿಮಗೊಂದು ಮಾತು ಹೇಳ್ತೀನಿ. ಮೊಮ್ಮಗ ಮೊನ್ನೆ ನಮಗೆ ಮಾತಾಡೋಣ ಬೇದ್ರಾಕ ತಿಳಿಬಹುದು ನೀವು. ಜೋರ್ ನಮ್ಮ ಅಣ್ಣ ಇರ್ತಿದ್ದೆ, ನಾವು ಮನ್ಯಾಗ ತರ್ತಿದ್ದೆ ನಾವು ಇಲ್ಲಿ. ನಮ್ಮ ಅಣ್ಣ ತೀರ್ಕೊಂಡ ನಾವು.
ಇರ್ಲಿ, ಆದ್ರೆ ನಾವೇನ್ ಹೇಳ್ತೀವಿ ಗೊತ್ತನ್ರಿ, ನೋಡಪ್ಪ ಮಾತಾಡ ಬೇಡ ಅನ್ನಂಗಿಲ್ಲ, ಆದ್ರೆ ಬರೇ ಅದನ್ನ ಯಾಕೆ ಮಾತಾಡಿದ್ವಿ? ಎಲ್ಲರೂ ಇವ್ರು ಪ- ಇದು ಪ- ಪಟ್ಟಿ ಕೊಟ್ಟಾರ, ಪಟ್ಟಿ ಕೊಟ್ಟಾರಪ್ಪ, ಇದನ್ನ ಮಾತಾಡಬೇಡ ಅಂದ ಪೇಟಿಗೆ ಇಳ್ದು ಹೋಗಿ ಜಾರಿ ಇಳಿದು ಹೋಗಿದ್ರೆ ಒಂದ್ ಚಪ್ಪಲ್ ಹಾರ ಹಾಕ್ತಿರ ಅವಂಗ ಮಂದಿ ಜಾರಾಗಿ ಇಳಿದು ಹೋಗ್ಲಿಕ್ಕೆ ಅದಕ್ಕೆ ಹೋಗ್ಯಾರ ಅವ್ರ. ಎಲ್ಲೇ ಇರ್ಲಿ ಮಾಡಬೇಡ್ರಿ, ಯಾರೋ ಮಾಡಿದ್ರು ಒಂದು ಲೆಕ್ಕಾಚಾರ ಮಾಡಿ, ಏ ಹಂಗಾತ್ ಹಿಂಗಾತ್ ಏನಾರು ಒಂದ್ ತಿರುಗಿ ಮಾತಾಡಿದ್ರ ಆ- ಆಗುದಿಲ್ಲದ. ಬರೇ ಇಂಥವ್ರು ಏನ್ ಮಾಡ್ತಾರ, ಅವ್ರಿಗೂ ಮಾತಾಡ್ದ, ಏ ಅವ್ರ ಜಾತಿ ಅವ್ರಿಗೂ ಮಾತಾಡ್ದ, ಏ ಹಿಂಗ್ ಮಾತಾಡ್ದ ಹಂಗ್ ಮಾತಾಡ್ದ, ಅವ್ರ ಪಾರ್ಟಿ ಅವ್ರಿಗೂ ಮಾತಾಡ್ದ, ಏನ್ ಇದಕ್ಕೆ ಮಾನ್ಯತೆ ಐತನ? ಧರ್ಮ ಅನ್ನೋದು ಬೇಕು ನೋಡೋ. ನಿಮಗೊಂದು ಮಾತು ಹೇಳ್ತಾನೆ ಕೇಳಿ, ಗೋರ್ಮೆಂಟ ಎಲ್ಲಿ ತನಕ ಗಪ್ಪಿರ್ತೈತೆ ಗೊತ್ತನ್ರಿ? ಒಬ್ಬರ ಆ ಕಡೆ ಬಿಜಾಪುರಕ್ಕೆ ಒಬ್ರು ದೊಡ್ಡ ಪುಡಾರಿ ಇದ್ರು ಅವ್ರು, ಇಪ್ಪತ್ತು ವರ್ಷ ಸೈಲ್ ಬಿಟ್ರ ಅವ್ರನ್ನ. ಮರ್ಡರ್ ಮಾಡ್ರ, ಏನ್ ಬೇಡ ಮಕ್ಕಳು ಮಾಡ್ರ. ಹಿಂದಿಂದ ಏನ್ ಮಾಡ್ರಿ ಗೊತ್ತನ್ರಿ? ಒಂದು ಸೂಜಿ ಗೋರ್ಮೆಂಟ್ ಮನಸ್ಸು ಮಾಡಿದ್ರೆ ಒಂದು ಸೂಜಿ ಹೋಗ್ಬಿಡಂಗಿಲ್ಲ, ಸೂಜಿ ಆಣಿ ಹೋಗ್ತಕ ಗಪ್ಪಿರ್ತಾರ, ಒಂದು ಸೂಜಿ ಹೋಗಂಗಿಲ್ಲ. ಹಂಗ ನೀ ಯತ್ನಾಳ ಸಾಹೇಬ್ರ ನೀನು ಹುಷಾರ್ಲೆ ಮಾತಾಡ್, ಯಾರಿಗೆಲ್ಲ ಮಾತಾಡ್ದು ಯಾರು ನೋಡ್ತೇವೆ ಅವ್ರು ಮಾತಾಡ್ತಾರ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಇದ್ರ ಬಡಿತಾರದ್. ಮೊಮ್ಮಗನ ನನ್ನ ಕ್ಷೇತ್ರ ಐತಿದ, ನಾವು ಬೆಳೆದಿದ್ದ ಕ್ಷೇತ್ರ ಐತಿ ಅದ. ನನಗ ಮುಸಲ್ಮಾನರು ಅಟ್ಟದಾರ, ಹಿಂದೂ ಮಂದಿನ ಅಟ್ಟದಾರ, ನನಗೆ ಯಾರು ಎಡ್ಡೆನ್ಸ್ ಮಾಡಂಗಿಲ್ಲ. ಒಂದು ನೀ ಅಲ್ಲಿದ ನನ್ನ ಟಿಕೆಟ್ ಕೊಡ್ಲಿ ಬಿಜಾಪುರಕ್ಕಲ್ಲಿ, ನಾ ಹರಿಸಿ ಬರ್ತೀನಿ ಇಲ್ಲಿ ನೋಡಕ್ಕೆ. ನಿಮ್ಮ ಸುಮ್ಮನೆ ಏನೋ ಅವ್ರು ಹಿಂಗ್ ಮಾಡಿದಕ್ಕೆ ಆಟ ಹಚ್ಚಾರ. ಅದಕ್ಕೊಬ್ಬ ಅದ ಅದ ಅದಕ್ಕೊಬ್ರು ಮನುಷ್ಯರ ಎಬಿಸ್ತಂದ ಸರ್, ತನಗ್ ಮಾತಾಡಕ್ ಆಗಿಲ್ಲ, ಅವನು ತಂದು ಯತ್ನಾಳ ತಂದು ಇಲ್ಲಿ ಮಾತಾಡಕ್ ಹಚ್ಚು. ಅದು ಎಲ್ಲ ನನಗೆ ಗೊತ್ತೈತಿ, ಯಾರು ಮಾತಾಡಿರೋದು, ಯಾರು ಎಬಿಸ್ತಂದ್ ಹಸ್ತಿರ ಅನ್ನೋದು ನನಗೆ ಗೊತ್ತೈತಿ. ಹುಷಾರವಾಗಿರ್ಲಿ, ಹುಷಾರವಾಗಿ. ಅದ ಜಾರಿ ಇರ್ತಿದ್ರೆ ನಿಮ್ಮನ್ನ ಅಲ್ಲಿಂದ ಬಿಜಾಪುರದಿಂದ ತಂದಿಲ್ಲಿ, ಬಿಜಾಪುರದಿಂದ ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಕೂತಿದ್ರು ಬಿಜಾಪುರ ತಂದು ಹಾಕ್ತಿದ್ರ, ಮಾನ್ಯ ಇರ್ತಿದಾರೆ. ನೀಗಿಲ್ಲ ನಾನು ನೀವು ಮಾತಾಡಾಕ್ತಿದ್ದಿ. ಆಗ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ ಅಷ್ಟೇ.
Bureau report, IQRA NEWS, Teradal.